ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್. ನಾನು Shashidhar Bhat. ಎಂದಿನಂತೆ ಇವತ್ತಿನ ದಿನಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಬಹಳ ಮುಖ್ಯವಾದ ವಿಚಾರಗಳ ಬಗ್ಗೆ ತಮ್ಮ ಜೊತೆ ನಾನು ಮಾತನಾಡಬೇಕು. ಸೊ ಇವತ್ತಿನ ಎಲ್ಲ ಸುದ್ದಿಗಳ ನಡುವೆ ಬಹಳ ಮುಖ್ಯವಾದ ಸುದ್ದಿ ಅಂತಂದರೆ ಭಾರತ ಬಂದ್. ಬೆಳಗಿನಿಂದ ಸುದ್ದಿ ಬರ್ತಾ ಇದೆ, ದೇಶದ ಯಾವ್ಯಾವ ಭಾಗಗಳಲ್ಲಿ ಬಂದ್ ನಡೀತಾ ಇದೆ ಅನ್ನೋದು. ಒಟ್ಟಾರೆಯಾಗಿ ಭಾರತ ದೇಶದಲ್ಲಿ ಈ ರೈತ ಪರವಾದ ಬಂದ್ಗೆ ಒಳ್ಳೆಯ ಪ್ರತಿಕ್ರಿಯೆ ದೊರಕಿದೆ ಅನ್ನೋದು ಮೊದಲನೆಯ ಅಂಶ. ಕರ್ನಾಟಕದಲ್ಲೇ ತೆಗೆದುಕೊಳ್ಳಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ರೈತರು ಬೀದಿಗೆ ಇಳಿದಿದ್ದಾರೆ, ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ರಸ್ತೆಗಳಲ್ಲೇ ರೊಟ್ಟಿ ಮಾಡಿ ಊಟ ಮಾಡುವ ದೃಶ್ಯ ಕಾಣ್ತಾ ಇದೆ. ಹಾಗೆಯೇ ದೆಹಲಿ ಗಡಿಯಲ್ಲಿ ರೈತರು ಕಳೆದ ಹಲವು ದಿನಗಳಿಂದ ರಸ್ತೆಯಲ್ಲೇ ಬೀಡುಬಿಟ್ಟಿದ್ದಾರೆ. ಅವರ ಕುಟುಂಬ ರಸ್ತೆಯಲ್ಲೇ ಇದೆ. ಇವತ್ತು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ಪ್ರತಿಭಟನೆಗೆ ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ಇನ್ನೊಂದು, ರಾಜಕೀಯ ಪಕ್ಷಗಳು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿವೆ. ಆದರೆ ಈ ರಾಜಕೀಯ ಪಕ್ಷಗಳ ಬೆಂಬಲಕ್ಕಾಗಲಿ ಅಥವಾ ಅವರ ಹೇಳಿಕೆಗಳಾಗಲಿ ಹೆಚ್ಚಿನ ಮಹತ್ವ ಕೊಡಬೇಕಾಗಿಲ್ಲ. ಕಾಂಗ್ರೆಸ್ ಇರಲಿ, JDS ಅಂತ ಪಕ್ಷ ಇರಲಿ, ಅವರೆಲ್ಲ ರಾಜಕೀಯ ಲಾಭಕ್ಕಾಗಿ ಆಗಾಗ ತಮ್ಮ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಕಾಂಗ್ರೆಸ್ ಪಕ್ಷ ಇದ್ದರೆ ಈ ಕಾನೂನು ಬರ್ತೇ ಇರಲಿಲ್ಲ ಅಂತ ನಾನು ಹೇಳೋದು ಕಷ್ಟ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಈ APMC ವಿಚಾರದ ಪ್ರಸ್ತಾಪ ಈ ಹಿಂದೆ ಆಗಿತ್ತು. APMCಯನ್ನು ರದ್ದತಿ ಮಾಡುವ ವಿಚಾರ ಕಾಂಗ್ರೆಸ್ ಕೂಡ ಪ್ರಸ್ತಾಪ ಮಾಡಿತ್ತು. ಆದ್ದರಿಂದ ಕಾಂಗ್ರೆಸ್, BJP ಇವೆಲ್ಲರೂ ಕೂಡ ಅದಾನಿ ಎಂಥ ಏನು ಕಾರ್ಪೊರೇಟ್ ಕುಳುಗಳಿವೆ ಅವರ ನಿಯಂತ್ರಣದಲ್ಲಿದ್ದಾರೆ. ಈಗ ರಾಹುಲ್ ಗಾಂಧಿ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ರಾಹುಲ್ ಗಾಂಧಿ ಹೇಳಿಕೆಯನ್ನು ನಾನು ನೋಡಿದೆ. ಅವರ ಒಂದು ಮಾತನ್ನು ಹೇಳಿದ್ದಾರೆ, ಅದಾನಿ ಅಂಬಾನಿ ಕೃಷಿ ಕಾಯ್ದೆಯನ್ನು ಸಂಪೂರ್ಣವಾಗಿ ಹಿಂತೆಗೆದುಕೊಳ್ಳಬೇಕು, ಇದರಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ನಾನು ನಂಬಲ್ಲ ಇವ್ರ ಮಾತನ್ನು. ರಾಹುಲ್ ಗಾಂಧಿ ಪ್ರಧಾನಿ ಆಗಿದ್ದರು, ತರ್ತಿದ್ರು. ಇವರೆಲ್ಲರೂ ಕೂಡ ಕೃಷಿಕರ ವಿರೋಧಿಗಳಾಗಿದ್ದಾರೆ. ಮತ್ತು ಈ ರಾಜಕೀಯ ಪಕ್ಷಗಳಿವೆಯಲ್ಲ, ಅವರು ತಮ್ಮ ಪಾರ್ಟಿ ಫಂಡ್ಗಾಗಿ ಈ ಕಾರ್ಪೊರೇಟ್ ಕುಳಗಳ ಮೇಲೆ ಅವಲಂಬಿಸಿದ್ದಾರೆ. ಈ ಕಾರ್ಪೊರೇಟ್ ಕುಳಗಳು ಕೊಡುವ ಎಂಜಿಲನ್ನು ತಿಂದು ಬದುಕುವ ರಾಜಕೀಯ ಪಕ್ಷಗಳು ಕಾಂಗ್ರೆಸ್ ಮತ್ತು BJP ಅಂತ ಪಕ್ಷಗಳು. ಆದ್ದರಿಂದ ಇದನ್ನು ನಾನು ಮೊದಲು ಭಾಳ ಸ್ಪಷ್ಟಪಡಿಸಬೇಕು. ಈ ಕಾಂಗ್ರೆಸ್ BJP ಅಂತ ಕಾಂಗ್ರೆಸ್ ಅಂತ ಪಕ್ಷಗಳು ಇದನ್ನು ಬಳಸ್ಕೊಳ್ಳೋದಕ್ಕೆ ಯತ್ನ ಮಾಡ್ತಿವೆ. ಹಲವು ಪಕ್ಷಗಳು ಈ ಬಂದ್ಗೆ ಬೆಂಬಲ ಕೊಟ್ಟಿವೆ. ಆದರೆ ರೈತರು ಇವರನ್ನು ದೂರ ಇಟ್ಟಿದ್ದಾರೆ ಅನ್ನೋದು ಭಾಳ ಮುಖ್ಯವಾದ. ನೀವು ಬೆಂಬಲ ಕೊಟ್ಟರು ಕೊಡಿ, ಆದರೆ ಈ ಚಳವಳಿಯ ಲಾಭವನ್ನು ತಾವು ಪಡೆದುಕೊಳ್ಳುವುದಕ್ಕೆ ನಾವು ಅವಕಾಶ ಕೊಡಲ್ಲ ಅನ್ನುವ ಮಾತನ್ನು, ಅಂತ ಒಂದು ಸ್ಟ್ಯಾಂಡನ್ನು ರೈತರು ತೆಗೆದುಕೊಂಡಿದ್ದಾರೆ ಅಂತ. ಈ BJP ಮಾಡ್ತಾ ಇರೋದು ನೋಡಿ, ರವಿಶಂಕರ್ ಪ್ರಸಾದ್ ನಿನ್ನೆ ಮಾತನಾಡಿದ ಸುದ್ದಿ ಇದೆ. ಅವರು ಏನು ಹೇಳಿದ್ದಾರೆ, ಇವತ್ತು ಕೂಡ ಬೆಳಗ್ಗೆ ಅವರು ಟಿವಿಗಳಲ್ಲಿ ರವಿಶಂಕರ್ ಪ್ರಸಾದ್ ಕೇಂದ್ರ ಸಚಿವರು ಮಾತನಾಡಿದ್ದನ್ನು ನೋಡಿದೆ. ಅವರೇನು ಹೇಳಿದ್ದಾರೆ, ತಾನು ಅಧಿಕಾರದಲ್ಲಿದ್ದಾಗ ಕೃಷಿ ಕಾನೂನುಗಳಲ್ಲಿ ಇದೇ ಬದಲಾವಣೆಗಳನ್ನು ತರಲು ಕಾಂಗ್ರೆಸ್ ಇಚ್ಛಿಸಿತ್ತು. ಕೃಷಿ ಕ್ಷೇತ್ರದ ಖಾಸಗೀಕರಣಕ್ಕೆ ಕಾಂಗ್ರೆಸ್ ಮತ್ತು ಅಂದಿನ ಕೃಷಿ ಸಚಿವ ಶರದ್ ಪವಾರ್ ಮುಂದಾಗಿದ್ದರು. ಈಗ ರಾಜಕೀಯ ಉದ್ದೇಶದಿಂದ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ಮಾತನ್ನು ನಾನು ಸಂಪೂರ್ಣವಾಗಿ ಡಿನೈ ಮಾಡಲಾರೆ. ಕಾಂಗ್ರೆಸ್ ಪಕ್ಷ ಕೂಡ ಎಸ್ ಇದೇ ಸ್ಟ್ಯಾಂಡ್ ತಗೋತಿತ್ತು. ಯಾಕಂದರೆ ಇವತ್ತಿನ ರಾಜಕೀಯ ಪಕ್ಷಗಳು ಕಾರ್ಪೊರೇಟ್ ಜಗತ್ತಿನ ನಿಯಂತ್ರಣದಲ್ಲಿವೆ ಅಂತ. ಅಂದರೆ ಇವತ್ತಿನ ರಾಜಕಾರಣವನ್ನು, ಸಾಮಾಜಿಕ ಬದುಕನ್ನು ಎಲ್ಲವನ್ನು ನಿಯಂತ್ರಿಸುತ್ತಿರುವವರು ರಿಲಯನ್ಸ್ ಅಂಥವರು, ಅಂಬಾನಿ, ಅದಾನಿ ಅಂಥವ್ರು ನಿಯಂತ್ರಿಸ್ತಿದ್ದಾರೆ. ಆದ್ದರಿಂದ ಇವರು ಮಾಡ್ತಾಯಿದ್ರು ನಿಜ. ಆದರೆ BJP ಈಗ ತಪ್ಪಿಸಿಕೊಳ್ಳದೆ ಕಾಂಗ್ರೆಸ್ ಇದ್ದರೂ ಮಾಡ್ತಿತ್ತು ಅಂತ ಕಾಂಗ್ರೆಸ್ ಅತ್ತ ಬೆಟ್ಟು ತೋರಿಸಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಕಾಂಗ್ರೆಸ್ ಮಾಡ್ತಿದ್ರಪ್ಪ ಅಯೋಗ್ಯರು, ನೀವ್ಯಾಕೆ ಅಯೋಗ್ಯರಾಗ್ತೀರಿ? ಎಸ್, ಕಾಂಗ್ರೆಸ್ ಮಾರಾಟ ಮಾಡ್ಕೊಂಡಿದ್ರಪ್ಪ ಕಾರ್ಪೊರೇಟ್ ಜಗತ್ತಿಗೆ, ನೀವ್ಯಾಕೆ ಮಾರಾಟ ಮಾಡ್ಕೊತೀರಿ? ಈಗ ನಿಮ್ಮ ಕೃತ್ಯವನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಕಡೆ ಯಾಕೆ ಬೆಟ್ಟು ತೋರಿಸ್ತೀರಿ? ಇದ್ಯಾವ ರಾಜಕಾರಣ? ಸೊ ಬಹಳ ಸ್ಪಷ್ಟವಾಗಿ BJPಯ ಸ್ಟ್ಯಾನ್ಸ್ ಮತ್ತು ಸರ್ಕಾರ ಇದೆಯಲ್ಲ, ಸರ್ಕಾರ ಈಗ ಮಾತನಾಡುತ್ತಿರುವುದು ಸಂಪೂರ್ಣವಾಗಿ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡೋದು ಅವ್ರದ್ದು ಮೂಲಭೂತ ಪ್ರವೃತ್ತಿ. ಆದರೆ ರೈತರು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಕೃಷಿ ಕ್ಷೇತ್ರದಲ್ಲಿ ದಲ್ಲಾಳಿಗಳ ನಿಯಂತ್ರಣವನ್ನು ತೆಗೆದುಹಾಕೋದಕ್ಕೆ ನಾವು ಈ ಕೆಲಸ ಮಾಡಿದ್ವಿ, ಮಾಡ್ತಿದ್ದೀವಿ ಅನ್ನೋ ಮಾತನ್ನು ಸಚಿವರುಗಳು ಆಡ್ತಿದ್ದಾರೆ, ಅವ್ರ ಚೇಲಾಗಳು ಆಡ್ತಿದ್ದಾರೆ, RSSನವರು ಆಡ್ತಿದ್ದಾರೆ, ಇವರು ಡಿಫೆಂಡ್ ಮಾಡೋರು ಆಡ್ತಿದ್ದಾರೆ. ಕೃಷಿ ಕ್ಷೇತ್ರದಲ್ಲಿ ದಲ್ಲಾಳಿಗಳು, ಮಂಡಿ ವ್ಯವಸ್ಥೆಯನ್ನು ನಾವು ನಾಶಪಡಿಸೋದಕ್ಕೆ, ಅದನ್ನು ತೆಗೆದುಹಾಕೋದಕ್ಕೆ ಮಾಡ್ತಿದ್ದೀವಿ ಅಂತ ಇವತ್ತು ಬೆಳಗ್ಗೆ ಯಾರೋ ಸಚಿವರು ರವಿಶಂಕರ್ ಪ್ರಸಾದ್ ಅವರು ಹೇಳಿದ್ದನ್ನು ಕೇಳಿದೆ ನಾನು. ಅಲ್ಲ ಸ್ವಾಮಿ, ನೀವು ಏನು ಇದ್ರ ಒಳಗಡೆ ಗುಪ್ತ ಎಜೆಂಡಾ ಏನು ಹೇಳಿ? ಈ ಮೂರು ಕಾನೂನುಗಳು ಒಟ್ಟಾರೆ ಕೃಷಿ ಕ್ಷೇತ್ರದ ಮೇಲೆ ಬೀರ್ತಾ ಇರುವಂಥ ಪರಿಣಾಮ ಏನು? ಕೃಷಿಕರ ಭೂಮಿಯನ್ನು ನೀವು ಒಂದು ವ್ಯಾಪಾರದ ವಸ್ತುವನ್ನಾಗಿ ಮಾಡ್ತಿದ್ದೀರಲ್ಲ, ಕಾಂಟ್ರಾಕ್ಟ್ ಫಾರ್ಮಿಂಗ್ ಹೆಸರಿನಲ್ಲಿ ಸಣ್ಣ ಹಿಡುವಳಿದಾರರನ್ನು ಕೊಲೆ ಮಾಡ್ತಿದ್ದೀರಲ್ಲ, ಸಣ್ಣ ಸಣ್ಣ ಹಿಡುವಳಿದಾರರು ಭೂಮಿಯನ್ನು ಕಳೆದುಕೊಳ್ಳುವ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಿದ್ದೀರಲ್ಲ. ರಾಜ್ಯ ಸರ್ಕಾರ ಕೃಷಿ ಉತ್ಪನ್ನಗಳೇನಿವೆ, ಆಹಾರ ಧಾನ್ಯಗಳನ್ನು ಅದನ್ನು ಪ್ರೊಕ್ಯೂರ್ಮೆಂಟ್ ಮಾಡದೇ ಇದ್ದರೆ ಪಡಿತರ ವ್ಯವಸ್ಥೆ ಏನಾಗುತ್ತೆ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಜಾರ್ಕೊಂಡು ಬಿಡೋಗ್ತಿದ್ದೀರಿ ನೀವು. ಭಾಳಷ್ಟು ಜನ ಟೀಕೆ ಮಾಡುವವರು ನೋಡಿದೆ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ, ವಾಟ್ಸಪ್ ಯೂನಿವರ್ಸಿಟಿ ಇನ್ನೊಂದು ಯೂನಿವರ್ಸಿಟಿ ಅಂತಾರೆ ನೋಡಿ, ಅಲ್ಲಿ ಮಾತನಾಡೋದನ್ನು ನೋಡಿದೆ. ಇಲ್ಲಿ ಎಲ್ಲದೂ ಕೂಡ ಇದು ಮೋದಿ ವಿರುದ್ಧ ನಡೆದಿರುವ ಷಡ್ಯಂತ್ರ. ನಮ್ಮ ದೇಶದ ಪ್ರಧಾನಿ ವಿರುದ್ಧ ನಾವು ಯಾಕ್ರಿ ಷಡ್ಯಂತ್ರ ನಡೆಸೋಣ, ಅಥವಾ ಇನ್ನೊಬ್ರು ಯಾಕ್ರಿ ಷಡ್ಯಂತ್ರ ನಡೆಸಬೇಕು? ಯಾಕೆ ಷಡ್ಯಂತ್ರ ನಡೆಸಬೇಕು? ಬಟ್ ಅವ್ರ ನೀತಿಯನ್ನು ತಪ್ಪು ಅಂತ ಹೇಳುವ ಅಧಿಕಾರ ಈ ದೇಶದ ಜನರಿಗೆ ಇದೆಯಲ್ಲ. ಈ ದೇಶದ ಕೃಷಿಕರು ರಸ್ತೆಗೆ ಇಳಿದಿದ್ದಾರಲ್ಲ, ಅವರೆಲ್ಲರೂ ಕಾಂಗ್ರೆಸ್ ಏಜೆಂಟ್ರ? ಅವರೆಲ್ಲರೂ ಖಾಲಿಸ್ತಾನಿಗಳ? ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ರೈತರಿಗೆ ಬೆಂಬಲ ಕೊಡ್ತಾ ಇದ್ದಾರಲ್ವ, ಅವರೆಲ್ಲರೂ ಕಾಂಗ್ರೆಸ್ ಏಜೆಂಟ್ರಾ? What type of nonsense you are speaking? ಹಾಗೆ ಇಡೀ ವಾತಾವರಣವನ್ನು ತಪ್ಪು ದಾರಿಗೆ ಎಳೆಯುವ ಒಂದು ಯತ್ನ ಇದೆಯಲ್ಲ, ಆ ಯತ್ನವನ್ನು BJP ಹಾಗೂ ಸಂಘ ಪರಿವಾರ ಇವರು ಮಾಡ್ತಿದ್ದಾರೆ. ಬಹುತೇಕ ಜನ ನಾವು ನೋಡ್ತಾ ಇದ್ದೀನಿ ಈ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಮಾಡ್ತಾ ಇರುವ ಕಮೆಂಟು ವೈಯಕ್ತಿಕವಾಗಿ ಬೈತಾ ಹೋಗ್ಬಿಡೋದು, ರೈತರ ಬಗ್ಗೆ ಬೈತಾ ಹೋಗ್ಬಿಡೋದು. ನೀವು ಯಾವ ರೀತಿ ಮಾಡ್ತಾ ಇದ್ದೀರಿ? ಆ BJPಯ ಕಿಸಾನ್ ಸಂಘದ ನೋಡಿ, ಅದು ಕಿಸಾನ್ ಸಂಘ ಅಂತಿದೆ, ಅವರು ಮೊದಲು ಈ ಕಾನೂನನ್ನು ವಿರೋಧಿಸಿದರು, ಈಗ ಇದಕ್ಕಿದ್ದಾಗ ಇವತ್ತು ಕಾನೂನಿಗೆ ಬೆಂಬಲ ಕೊಡ್ತಿದ್ದಾರೆ. ಇದು ಯಾರ ಒತ್ತಡದಿಂದ? BJP ಒತ್ತಡದಿಂದ, ಅನುಮಾನನೇ ಇಲ್ಲ. ಇವತ್ತು ಪ್ರಧಾನಿ ಹೇಳಿರುವ ಒಂದು ಹೇಳಿಕೆ ಇದೆ ನೋಡಿ, ಅದ್ರ ಬಗ್ಗೆ ಕೂಡ ನಾವು ಗಮನ ಹರಿಸ್ಬೇಕು ಅಂತ ಅನಿಸುತ್ತೆ. ಪ್ರಧಾನಿಯವರು ಇವತ್ತು ಹೇಳ್ತಾರೆ, ಇವತ್ತು ಪತ್ರಿಕೆಗಳಲ್ಲಿ ಬಂದಿದೆ, ಪ್ರಧಾನಿ ನರೇಂದ್ರ ಮೋದಿಯವರು ಹೊಸ ಕೃಷಿ ಕಾಯ್ದೆಗಳನ್ನು ಪುನಃ ಸಮರ್ಥಿಸಿಕೊಂಡಿದ್ದಾರೆ. ಏನು ಮಾತುಕತೆ ನಡೆಯುತ್ತೆ, ಹೇಗೆ ಮಾತುಕತೆ? ನೀವು ಕಾನೂನನ್ನು ಸಮರ್ಥಿಸಿಕೊಳ್ತಾ ಇದ್ದೀರಿ. ಅಟ್ಲೀಸ್ಟು ಇಷ್ಟು ಜನ ರೈತರ ಒತ್ತಡಕ್ಕೆ ಮಣಿಯೋದು ಹೋಗಲಿ, ಅಟ್ಲೀಸ್ಟ್ ಕೇಳುವುದಿಲ್ಲ. You are ನಿಮ್ಮ ಸ್ಟ್ಯಾಂಡ್ ಮೇಲೆ ನೀವು ಭದ್ರವಾಗಿ ನಿಂತ್ಕೊಂಡಿದ್ದೀರಿ. ಇನ್ನು ಯಾವ ಸೀಮೆ ಮಾತುಕತೆ? ಯಾಕೆ ನಿಮ್ಮ ಮೋದಿಯವರೇ ನಿಮ್ಮ ಶಿಷ್ಯೋತ್ತಮರನ್ನೆಲ್ಲ ಮಾತುಕತೆ ಕಳಿಸ್ತೀರಿ? ಯಾಕಂದರೆ you are clear. ನೀವು ಹೇಳ್ತೀರಿ ಅವರು ಹೊಸ ಕೃಷಿ ಕಾಯ್ದೆಯನ್ನು ಪುನಃ ಸಮರ್ಥಿಸಿಕೊಂಡಿದ್ದಾರೆ. ಆಗ್ರಾದಲ್ಲಿ ಮೆಟ್ರೋ ರೈಲು ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಹಳೆಯ ಶತಮಾನಗಳ ಕಾನೂನುಗಳನ್ನಿಟ್ಟುಕೊಂಡು ಮುಂದಿನ ಶತಮಾನಗಳನ್ನು ರೂಪಿಸಲು ಸಾಧ್ಯವಿಲ್ಲ. ಹಿಂದೆ ಉಪಯೋಗಿಯಾಗಿದ್ದ ಕೆಲವು ಕಾನೂನುಗಳು ಇಂದು ಹೊರೆಯಾಗಿವೆ. ಇದರ ಅರ್ಥ ಏನು? ಬಹುತೇಕ ಕಾನೂನುಗಳು ಕೃಷಿ ಸಂಬಂಧಪಟ್ಟಾಗ ಈ ದೇಶದಲ್ಲಿ ಏನು ರಚಿಸಲಾಗಿತ್ತು, ಅದು ಕೃಷಿಕನ ರಕ್ಷಣೆಗಾಗಿ ರಚಿಸಿದ್ದ ಕಾನೂನುಗಳು.
ಕೃಷಿಕ ಅನ್ನದಾತ ಅಂತ ಏನು ನಂಬುತ್ತಾ ಇದ್ದೀವಿ ದೇಶದಲ್ಲಿ, ಅವನಿಗೆ ಆರ್ಥಿಕ ಸಬಲತೆಯನ್ನು ನೀಡುವುದಕ್ಕಾಗಿ ರೂಪಿಸಿದ್ದಂಥ ಕಾನೂನುಗಳು ಇದೆಲ್ಲದರೂ ಗೊತ್ತು. ಈ ಮಿನಿಮಮ್ ಇದೇನಿದೆ ಕನಿಷ್ಠ ಬೆಂಬಲ ಬೆಲೆ ಇದೆಯಲ್ಲ, ಅದು ಕೂಡ ಕೃಷಿಕನ್ನು ಉಳಿಸೋದಕ್ಕಾಗಿ. ನೀವು ಈಗೇನು ಹೇಳ್ತೀರಿ? ಈಗ ಬಹುತೇಕ ಇರುವ ಕಾನೂನುಗಳೇನಾಗಿವೆ? ಹಳೆಯ ಶತಮಾನದ ಕಾನೂನುಗಳು, ರೈತನ ರಕ್ಷಣೆಗಾಗಿ ಮಾಡಿರುವ ಕಾನೂನುಗಳು ನಮ್ಮ ದೇಶದ ಪ್ರಧಾನಿಯವರಿಗೆ ಹಳೆಯ ಶತಮಾನದ ಕಾನೂನುಗಳಾಗಿ ಕಾಣ್ತವೆ. ರೈತನ ಭೂಮಿಯನ್ನು ಕಾರ್ಪೊರೇಟ್ ಜಗತ್ತು ಇನ್ಯಾವುದೋ ಕಬಳಿಸಬಾರದು ಅಂತ ರಚಿಸಿರುವ ಕಾನೂನುಗಳು ನಮ್ಮ ಪ್ರಧಾನಿಯವರಿಗೆ ಯಾವುದೋ ಶತಮಾನದ ಕಾನೂನಾಗಿ ಕಾಣ್ತವೆ. ಸೊ ಈ ಕಾನೂನನ್ನು ಇಟ್ಟುಕೊಂಡು ಅಭಿವೃದ್ಧಿ ಸಾಧ್ಯ ಇಲ್ಲ ಅನ್ನುವ ಮಾತನ್ನು ನಮ್ಮ ಪ್ರಧಾನಿ ಹೇಳ್ತಾರೆ. ಅಭಿವೃದ್ಧಿ ಅಂದರೆ ಏನು ನಿಮ್ಮ ದೃಷ್ಟಿಯಲ್ಲಿ? ಅಭಿವೃದ್ಧಿ ಅಂದರೆ ಭೂಮಿಯನ್ನು ತೆಗೆದುಕೊಂಡು ಹೋಗಿ ಅದಾನಿನೂ ಅಂಬಾನಿನೂ ಅವ್ರಿಗೆ ಮಾರಾಟ ಮಾಡುವುದು ಅಭಿವೃದ್ಧಿನ? ಇಡೀ ಕೃಷಿ ಕ್ಷೇತ್ರವನ್ನು ಕಾರ್ಪೊರೇಟ್ ಜಗತ್ತಿಗೆ ಕೊಟ್ಟು ಮಾರಾಟ ಮಾಡಿದರೆ ಈ ದೇಶದ ಆರ್ಥಿಕತೆ ಏನಾಗುತ್ತೆ? ಈ ದೇಶದ ರೈತ ಏನಾಗುತ್ತಾನೆ? ಇವತ್ತು ಕೂಡ ಪ್ರತಿಶತ 70% ಜನ ಈ ದೇಶದಲ್ಲಿ ಕೃಷಿಯ ಮೇಲೆ ಅವಲಂಬಿಸಿದ್ದಾರೆ. ಅವರ ಕತ್ತಿ ಸಿಕ್ತಿದ್ದೀರಲ್ಲ ನೀವು, ಅವರಿಗೆ ವಿಷ ಹಾಕ್ತಿದ್ದೀರಲ್ಲ ನೀವು, ಆ ಕನ್ಸರ್ನ್ ಯಾಕಿಲ್ಲ? ಯಾಕೆ ಕೃಷಿ ಕ್ಷೇತ್ರ ಭೂಮಿಯನ್ನು ಕೂಡ ನೀವೊಂದು ಮಾರಾಟದ ವಸ್ತುವನ್ನಾಗಿ ಯಾಕೆ ನೋಡ್ತೀರಿ? ಕೃಷಿಯನ್ನು ಮಾರಾಟ ಮಾಡೋದಕ್ಕೆ ಯಾಕೆ ನೀವು ಕಂಕಣ ಬದ್ಧರಾಗಿದ್ದೀರಿ? ಯಾರ ಲಾಭಕ್ಕಾಗಿ? ಕೃಷಿ ಕ್ಷೇತ್ರವನ್ನು ಈ ಕಾರ್ಪೊರೇಟ್ ಕುಳಗಳು ಯಾಕೆ ಪ್ರವೇಶ ಮಾಡಬೇಕು? ಈಗಾಗಲೇ ಏನು ಈ ಕಾರ್ಪೊರೇಟ್ ಕುಳಗಳು ಸಾಲ ಮಾಡಿ ಬ್ಯಾಂಕ್ಗಳನ್ನ ಮುಳುಗಿಸಿ ವಿದೇಶಕ್ಕೆ ಓಡೋಗ್ತಿದ್ದಾರೆ. ನಾಳೆ ಕೃಷಿ ಕ್ಷೇತ್ರಕ್ಕೆ ಬಂದು ಭೂಮಿ ತಗೊಂಡು ಏನೋ ಮಾಡಿ ಅದನ್ನು ಮುಳುಗಿಸಿ ಓಡೋಗ್ತಾರೆ. ಒಂದು ಸಾಮಾಜಿಕ ಜವಾಬ್ದಾರಿ ಇಲ್ಲದ ಸಮೂಹ, ಅವರಿಗೆ ಪ್ರಧಾನಿಗಳು ಬೆಂಬಲ ಕೊಡ್ತಾರೆ. ನೋಡಿ, ಅವ್ರ ಮಾತಲ್ಲಿ ಭಾಳ ಕ್ಲಿಯರ್ ಆಗಿವೆ. ಇತ್ತೀಚಿನ ದಿನಗಳಲ್ಲಿ ಕೈಗೊಂಡಿರುವ ಸುಧಾರಣಾ ಕ್ರಮಗಳಿಂದ ಜನರಲ್ಲಿ ಹೊಸ ವಿಶ್ವಾಸ ಮೂಡಿದೆ. ಅಂದರೆ ಕೇಂದ್ರ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಏನು ಸುಧಾರಣಾ ಕ್ರಮಗಳನ್ನು ಕೈಗೊಂಡಿದೆ, ಆ ಸುಧಾರಣಾ ಕ್ರಮಗಳಿಂದ ಜನರಲ್ಲಿ ಹೊಸ ವಿಶ್ವಾಸ ಮೂಡಿದೆಯಂತೆ. ಸೂಕ್ಷ್ಮವಾಗಿ ಗಮನಿಸಿದರೆ ಇದು ನಿಮಗೆ ಅರ್ಥವಾಗುತ್ತದೆ. ಜನರು ಸೂಕ್ಷ್ಮವಾಗಿ ಗಮನಿಸಿ, ಜನರಿಗೆ ಭಾಳ ಖುಷಿಯಾಗ್ಬಿಟ್ಟಿದೆ ಸುಧಾರಣಾ ಕ್ರಮದಿಂದ, ಅದು ಕೃಷಿ ಕ್ಷೇತ್ರದಲ್ಲಿ. ಯಾಕೆ ಮೂರು ಕಾನೂನು ಬಗ್ಗೆ? ಯಾಕೆಂದರೆ ರೈತ ಭೂಮಿಯ ಜೊತೆ ಬದುಕುವಂತನು, ಇದರಲ್ಲೆಲ್ಲ ರಾಜಕಾರಣ ಇರಲ್ಲ. ರೈತ ರಾಜಕಾರಣ ಮಾಡಲ್ಲ. ರೈತನಿಗೆ ಅನ್ನದ ಪ್ರಶ್ನೆ ಇದೆ, ರೈತನಿಗೆ ಹೊಟ್ಟೆಯ ಪ್ರಶ್ನೆ ಇದೆ, ರೈತನಿಗೆ ಬದುಕುವ ಪ್ರಶ್ನೆ ಇದೆ, ರೈತನಿಗೆ ಹಸುವಿನ ಪ್ರಶ್ನೆ ಇದೆ. ಅವನು ರಾಜಕಾರಣ ಮಾಡಲಾರ. ನಿಮ್ಮಂಥವ್ರು ರಾಜಕಾರಣ ಮಾಡ್ತೀರಿ. ರಾಜಕೀಯ ಪಕ್ಷದ ಬಟ್ಟಂಗಿಗಳು ನೀವು ರಾಜಕಾರಣ ಮಾಡ್ತೀರಿ. ಅಲ್ಟಿಮೇಟ್ಲಿ ಜನರನ್ನು ಬಲಿ ಕೊಡ್ತೀರಿ ಅಲ್ವಾ? ಪ್ರಧಾನಿಯವರ ಈ ಮಾತು ನೋಡಿ, ಅದರ ಜೊತೆ ಹೇಳ್ತಾರೆ ಅವರು, ಪ್ರತಿಭಟನೆಗೆ ಇಳಿಯುವುದಕ್ಕೆ ಮುನ್ನ ರೈತರು ಹೊಸ ಕೃಷಿ ಕಾಯ್ದೆಗಳ ಅಧ್ಯಯನ ನಡೆಸುವುದು ಅಗತ್ಯ.
ಓಕೆ, ಅಧ್ಯಯನ ನಡೆಸೋದು ಅಂದರೆ ಏನು ಪ್ರಧಾನಿಗಳೇ? ಹೇಳಬೇಕಾದ ನಿಮ್ಮ ಕರ್ತವ್ಯ ಫೈನ್. ನಿಮ್ಮ ಕಾನೂನು ಅಷ್ಟು ಅದ್ಭುತವಾದರೆ ನೀವು ರೈತರಿಗೆ ಕನ್ವಿನ್ಸ್ ಮಾಡಬೇಕಲ್ವ? ಕನ್ವಿನ್ಸ್ ಮಾಡುವವರೆಗೆ ಈ ಕಾನೂನು ಜಾರಿಗೆ ತರಲ್ಲ ಅಂತ ಸಸ್ಪೆನ್ಷನ್ನಲ್ಲಿ ಇಡ್ಬೋದಲ್ವ ತಾವು? ಅದನ್ನು ಬಿಟ್ಟು ಎಲ್ಲ ಕಡೆ ನೀವು ಡಿಫೆಂಡ್ ಮಾಡ್ತಾ ಹೋಗ್ತೀರಿ. ರೈತರು ಅಧ್ಯಯನ ಮಾಡಬೇಕು ಅಂತ ನೀವು ಹೇಳುವವರು ನೀವು. ರೈತರು ನಿಮ್ಮ ಮಾತನ್ನು ಕೇಳಬೇಕು, ನೀವು ಹೇಳಿದ್ದನ್ನು ಒಪ್ಕೋಬೇಕು, ಅದು ನಿಮ್ಮ ಉದ್ದೇಶ ಅಲ್ವಾ ಪ್ರಧಾನಿಗಳೇ? ಆ ಕಾರಣಕ್ಕೆ ಯಾರು BJPಯ ಬೆಂಬಲಿಗರೆಲ್ಲ ಬಂದುಬಿಟ್ಟು ಈ ಮಟ್ಟದಲ್ಲಿ ಅದನ್ನು ಡಿಫೆಂಡ್ ಮಾಡ್ತಾ ಇರೋದು ಯಾಕೆ ಅದನ್ನು ಈಗೋ ಆಗಿತ್ತು ಪರಿಗಣನೆ ಮಾಡ್ತಾರೆ ನನಗೆ ಅರ್ಥ ಆಗಲ್ಲ. ಒಂದು ಸರ್ಕಾರಕ್ಕೆ ಒಂದು ಮುಕ್ತವಾದ ಮನಸ್ಸಿರಬೇಕು ಅಂತ ನಾನು ಹೇಳ್ತಾ ಇದ್ದೆ. ಜನ ಹೇಳಿದಾಗ ಜನರ ಜೊತೆ ಮಾತನಾಡಬೇಕು. ಪ್ರಧಾನಿಗಳಿಗೆ ಎಲ್ಲರ ಜೊತೆ ಮಾತನಾಡೋದಕ್ಕೆ ಸಮಯ ಇರುತ್ತೆ. ಪ್ರಧಾನಿಗಳಿಗೆ ನವಿಲಿಗೆ ಕಾಳು ಹಾಕೋದಕ್ಕೆ ಸಮಯ ಇರುತ್ತೆ. ಪ್ರಧಾನಿಗಳಿಗೆ ಯಾವ ಅದು ತಾರೆಯರ ಜೊತೆ ನಿಂತು ಫೋಟೋ ತೆಗೆಸ್ಕೋದಕ್ಕೆ ಸಮಯ ಇರುತ್ತೆ. ಆದರೆ ರೈತರ ಜೊತೆ ಮಾತನಾಡೋದಕ್ಕೆ ನಮ್ಮ ಪ್ರಧಾನಿಯವರಿಗೆ ಸಮಯ ಇಲ್ಲ ಅಲ್ವಾ? ಯಾರನ್ನ ಚಿಲ್ಟು ಪಿಲ್ಟು ಮಂತ್ರಿಗಳನ್ನು ಕಳಿಸ್ತಿರಲ್ಲ, ನೀವೇ ರೈತ ನಾಯಕರನ್ನ ಕರೆದು ಮಾತನಾಡ್ಬೋದಾಗಿತ್ತಲ್ಲ ಪ್ರಧಾನಿಗಳೇ, ಅಲ್ವಾ? ಅದಕ್ಕೆ ನಿಮಗೆ ಸಮಯ ಇಲ್ಲ ಅಲ್ವಾ? ಯೋಚನೆ ಮಾಡಬೇಕು, ಮೋದಿ ಭಕ್ತರು ಆಲೋಚನೆ ಮಾಡಬೇಕು. ನೀವು ಯಾವ್ಯಾವ ಸಮಯದಕ್ಕೂ ಸಮಯವನ್ನು ವಿನಿಯೋಗಿಸುವಂಥವರು. 24 ಗಂಟೆಯಲ್ಲಿ 22 ಗಂಟೆ ಕೆಲಸ ಮಾಡ್ತಾರೆ ನಮ್ಮ ಪ್ರಧಾನಿಗಳು ಅಂತ ಯಾರು ಬಟ್ಟಂಗಿಗಳು ಬಹುಪರಾಕ್ ಹಾಕ್ತಾರಲ್ವ? 22 ಗಂಟೆ ಕೆಲಸ ಮಾಡುವವನಿಗೆ ರೈತರ ಜೊತೆ ಒಂದು 15 ನಿಮಿಷ, ಒಂದು 20 ನಿಮಿಷ ಚರ್ಚೆ ನಡೆಸುವಷ್ಟು ಸಮಯ ನಮ್ಮ ದೇಶದ ಪ್ರಧಾನಿಗೆ ಇಲ್ಲ ಅನ್ನುವುದು ದೌರ್ಭಾಗ್ಯದ ಸಂಗತಿ. ಸಮಯ ಇಲ್ಲ ಅಲ್ಲ, ನಮ್ಮ ದೇಶದ ಪ್ರಧಾನಿಗೆ ರೈತರ ಜೊತೆ ಮಾತನಾಡುವಂತಹ ಮನಸ್ಸಿಲ್ಲ ಅಂತ. ಯಾವುದೇ ಪ್ರಧಾನಿಗೆ ಆ ದೇಶದ ಪ್ರಜೆಗಳ ಜೊತೆ ಮಾತನಾಡುವ ಮನಸ್ಸಿಲ್ಲ ಅಂತಂದರೆ ಅದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಮಾತನಾಡಬೇಕು, ನೀವೇ ಮಾತನಾಡಿ ಕನ್ವಿನ್ಸ್ ಮಾಡಿ, ರೈತರಿಗೆ ಕನ್ವಿನ್ಸ್ ಮಾಡಿ. ಈ ಮೂರು ಕಾನೂನಿನಿಂದ ರೈತರಿಗೆ ಹೇಗೆ ಅನುಕೂಲ ಆಗುತ್ತೆ ಕನ್ವಿನ್ಸ್ ಮಾಡಿ. ಯಾರೂ ಆಕ್ಷೇಪವನ್ನು ವ್ಯಕ್ತಪಡಿಸಲಾರರು. ಆದರೆ ಪ್ರಧಾನಿಗಳು ಅದನ್ನು ಮಾಡಲ್ಲ. ಪ್ರಧಾನಿಗಳು ಮಾತುಕತೆಗೆ ಸಿದ್ಧರಿಲ್ಲ. ಕಳೆದ ಕೆಲವು ದಿನಗಳಿಂದ ಇಂಡೈರೆಕ್ಟಾಗಿ ಈ ಮೂರು ಕಾನೂನುಗಳನ್ನು ಡಿಫೆಂಡ್ ಮಾಡುವ ಕೆಲಸವನ್ನು ಪ್ರಧಾನಿಗಳು ಮಾಡ್ತಿದ್ದಾರೆ. ಹಾಗೆ ಅವರು ಸುತ್ತಮುತ್ತಲ ಇರುವ ಜನ ಕೂಡ ಇದನ್ನು ಡಿಫೆಂಡ್ ಮಾಡ್ತಾರೆ. They're all closed minded people. ಇನ್ಯಾವಾಗ ಬಗೆಹರಿಯೋಕ್ಕೆ ಸಾಧ್ಯ? ಇದು ದುರಹಂಕಾರ ಅಲ್ವಾ? ನೀವು ಚಳವಳಿ ಮಾಡ್ತೀರಾ ಮಾಡ್ರಿ, ರೈತರು ಕೂತ್ಕೋತಾರ ಕೂತ್ಕೊಳ್ರಿ, ಒಳಗಡೆ ನಾವು ಕಾನೂನನ್ನು ಹಿಂಪಡೆಯಲ್ಲ, ಏನು ಬೇಕಾದರೂ ಮಾಡ್ಕೊಳ್ಳಿ ಹೋಗಿ, ನಮಗೆ ಜನ ಬೆಂಬಲ ಇದೆ. ದುರಹಂಕಾರ ಅಲ್ವಾ?
ಇದು ದುರಹಂಕಾರ. ಯಾವುದೇ ರಾಜಕಾರಣಿಗಾಗಲಿ, ಜನಪ್ರತಿನಿಧಿಗಾಗಲಿ, ಅಧಿಕಾರ ಇರುವವನಿಗಾಗಲಿ ದುರಹಂಕಾರ ಇರ್ಕೂಡದು. ಆದರೆ ಆ ದುರಹಂಕಾರ ಕಾಣ್ತಾ ಇದೆ. Whatever it may be, ಇಲ್ಲಿವರೆಗೆ ಆದದ್ದಾಯಿತು. ಈಗಲಾದರೂ ಪ್ರಧಾನಿಗಳು ಎಚ್ಚರಗೊಳ್ಳಬೇಕು ಅಂತ ನಾನು ಇಷ್ಟಪಡುವವನು. ಇವತ್ತಿನ ಭಾರತದ ಬಂದ್ ಏನಿದೆ, ಇದು ಪ್ರಧಾನಿಗಳ ಕಣ್ಣು ತೆರೆಸಬೇಕು, ಕೇಂದ್ರ ಸರ್ಕಾರದ ಕಣ್ಣು ತೆರೆಸಬೇಕು, BJPಯ ಕಣ್ಣು ತೆರೆಸಬೇಕು. ಹಾಗೆಯೇ ಮಾತುಕತೆಗೆ ಆಹ್ವಾನಿಸಬೇಕು. ಪ್ರಧಾನಿಯವರೇ ಮಾತನಾಡಬೇಕು, ಮೋದಿಯವರೇ ಮಾತನಾಡಬೇಕು. ಹೇಗೆ ಈ ಮೂರು ಕಾನೂನುಗಳು ಏನಿವೆ, ಈ ಕಾನೂನುಗಳು ಜನಪರವಾಗಿವೆ, ರೈತ ಪರವಾಗಿವೆ ಅನ್ನೋದನ್ನು ಕನ್ವಿನ್ಸ್ ಮಾಡಬೇಕು. ಹೇಗಿದ್ದರೂ ನಮ್ಮ ಪ್ರಧಾನಿಗಳ ಅದ್ಭುತ ಮಾತುಗಾರರು, ಅವ್ರ ಜಗತ್ತಲ್ಲಿ ಯಾರು ಬೇಕಾದ್ರೂ ಕನ್ವಿನ್ಸ್ ಮಾಡಿ, ಹೇಗೆ ಬೇಕಾದರೂ ಮಾತಾಡಿ ಅಲ್ಲಿಯವರೆಗೆ ಮಾತನಾಡಿ ಒಂದು ಒಪ್ಪಂದಕ್ಕೆ ಬರುವವರೆಗೆ ಈ ಒಂದು ಮೂರು ಕಾನೂನುಗಳೇನೆ ಅದನ್ನ ಸಸ್ಪೆಂಡ್ನಲ್ಲಿ ಇಡಬೇಕು. ಅದನ್ನಿಡದೆ ನೀವು ಹೊರಗಡೆ ಡಿಫೆಂಡ್ ಮಾಡ್ತಾ ಎಲ್ಲರೂ ಟೆಲಿಕಾಸ್ಟ್ ನಾವು ಈ ಕಾನೂನನ್ನು ಹಿಂಪಡೆಯಲ್ಲ ಅಂತ ಹೇಳ್ತಾ ಮಾತುಕತೆಯ ಬಾಗಿಲನ್ನು ಮುಚ್ಚುತ್ತಿದ್ದೀರಿ, ನೀವು ಮುಚ್ಚಿದ್ದೀರಿ, ರೈತರ ಮೇಲೆ ಒತ್ತಡ ಹಾಕ್ತಿದ್ದೀರಿ. ನಾವು ಒಂದಿಂಚು ಕೂಡ ಆ ಕಡೆಗೆ ನೋಡಲ್ಲ, ನೀವೇನು ಬೇಕಾದರೂ ಮಾಡಿ ನೋಡ್ಕೋತೀವಿ. ಇದು ಅಧಿಕಾರದ ದರ್ಪ. ಇದು ಇಂತಹ ದರ್ಪವೇ ಆ ಒಂದು ಯಾರು ಅಧಿಕಾರವನ್ನು ನಡೆಸ್ತಾರೆ ಅವರನ್ನು ನಾಶಪಡಿಸುತ್ತೆ, ಹಾಗೆಯೇ ದೇಶವನ್ನು ನಾಶಪಡಿಸುತ್ತೆ. ಇದು ಮೋದಿಯವರಿಗೆ ಅರ್ಥ ಆಗಬೇಕು, ಇದು ಈ ದೇಶದ ಜನರಿಗೆ ಅರ್ಥ ಆಗಬೇಕು. ರೈತರನ್ನು ಯಾವುದೋ ಪಕ್ಷಕ್ಕೆ, ಯಾವುದೋ ಕೋಮಿಗೆ, ಜಾತಿಗೆ ಸೇರಿಸಿ ಮಾತನಾಡುವುದನ್ನು ನಿಲ್ಲಿಸಬೇಕು. ಎಲ್ಲರೂ ಕೂಡ ರೈತರ ಸಮಸ್ಯೆ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ದೇಶದ ರೈತರ ಸಮಸ್ಯೆ ಅನ್ನುವುದಿದೆಯಲ್ಲ, ಅದು ಈ ಜನಸಮುದಾಯದ ಸಮಸ್ಯೆ, ನಮ್ಮ ಗ್ರಾಮೀಣ ಭಾರತದ ಸಮಸ್ಯೆ. ಈಗಾಗಲೇ ಮುಳುಗಿರುವ ಗ್ರಾಮೀಣ ಭಾರತ, ಗ್ರಾಮೀಣ ಆರ್ಥಿಕತೆ ಇದೆಯಲ್ಲ, ಅದನ್ನು ಪುನಶ್ಚೇತನಗೊಳಿಸಬೇಕಾದ ಅನಿವಾರ್ಯತೆಗೆ ಇದು ಸಂಬಂಧಪಟ್ಟಿದ್ದು. ನಮ್ಮ ಗ್ರಾಮೀಣ ಆರ್ಥಿಕತೆ ಅದೇ ನಮ್ಮ ಬದುಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಭಾಳ ಸಂದರ್ಭದಲ್ಲಿ ನಾನು ಹೇಳಿದಾಗ ಗಾಂಧಿ ಪ್ರಣೀತವಾದ ಆರ್ಥಿಕತೆ ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ ನಂಬಿದವನು. ಅದು ಮೋದಿ ಪ್ರಣೀತವಾದ ಆರ್ಥಿಕತೆ ಅಲ್ಲ, ಅದಾನಿ ಪ್ರಣೀತವಾದ ಆರ್ಥಿಕತೆ ಅಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚ್ ಅನ್ನು ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ತಮ್ಮ ಜೊತೆಗೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.